ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂತದ್ದು ಜುಲೈ ಹದಿನೆಂಟು ಗುರುವಾರದ ಒಂದು vlog. ಸ್ನೇಹಿತರೆ, ನಿಮಗೆ ಗೊತ್ತಿರೋ ಹಾಗೆ ಒಂದು ವಾರದಿಂದ ತುಂಬಾನೇ ಮಳೆ ಇದೆ. ಸ್ನೇಹಿತರೆ, ಬೆಳಿಗ್ಗೆನೆ ನಮ್ಮ ಗ್ರಾಮ ದೇವತೆ ಅಂಚದಮ್ಮನವರ ದೇವಸ್ಥಾನದಿಂದ ಹೂವನ್ನ ತಂದು ಹಾಕ್ತಾ ಇದೀವಿ. ಸ್ನೇಹಿತರೆ, ಬೆಳಿಗ್ಗೆ ಒಂಬತ್ತು ಗಂಟೆಗೆನೆ ಸಣ್ಣೇಗೌಡರು ಬಂದಿದ್ರು. ಸೊ ಏಳು ದಿನ ಚೆನ್ನಾಗಿ ಕ್ಯೂರಿಂಗ್ ಆಗಿದೆ ಅಂತ ಹೇಳಿದ್ರು. ಸೊ ಅದಕ್ಕೆ ನೀರನ್ನ ಕಟ್ಟಿದ್ರಲ್ಲ, ಆ ಒಂದು ಕಟ್ಟೆಯನ್ನ ಇವಾಗ ಹೊಡೆದಾಕಿದ್ದಾರೆ. ಸ್ನೇಹಿತರೆ, ಕೆಲ್ಸದವ್ರು ಕೂಡ ಬಂದ್ರು. ಸೊ ಮೇಲ್ಗಡೆ ಕಟ್ಟಡ ಕಟ್ಟೋದಿಕ್ಕೆ ಇಟ್ಟಿಗೆ ಮತ್ತೆ ಡಸ್ಟ್ ಅನ್ನ ತಗೊಂಡೋಗಿ ಹಾಕ್ತಾ ಇದ್ದಾರೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು ವಾತಾವರಣ ಕೂಡ ಮೋಡದ ರೀತಿಯಲ್ಲೇ ಇದೆ. ಸೊ ಮಧ್ಯಾಹ್ನನೇ ಮಳೆ ಬಂತು. ಸೊ ಅದಕ್ಕೆ ಕೆಲ್ಸದವ್ರು ಕೂಡ ಕೆಲಸವನ್ನ ಮುಗಿಸಿ ಮಧ್ಯಾಹ್ನನೇ ಹೊರಟರು. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂತದ್ದು ಜುಲೈ ಹತ್ತೊಂಬತ್ತು ಶುಕ್ರವಾರದ ಒಂದು vlog. ಸ್ನೇಹಿತರೆ, ಇವತ್ತು ಎರಡನೇ ಆಷಾಢ ಶುಕ್ರವಾರ. ಸೊ ಮಳೆ ಇದ್ದ ಕಾರಣ ಸ್ಕೂಲ್ ಕೂಡ ರಜೆ ಕೊಟ್ಟಿದ್ರು.
ಕಪ್ ಕವರ್ ನಿಧಾನ ಚಿಕನ್ ಮಟನ್ ಒಡ್ಸ್ಕತೀಯ.
ಮಾಡಿ ಓಡಿ, ಇನ್ನೂ ಹೊಡೀರಿ. ಆಯ್ತು, ಅಲ್ಲಿಂದ ಒಂದು ರೌಂಡ್ ಹೊಡ್ಕೊ ಬನ್ನಿ, ಒಂದು ರೌಂಡ್ ಹೊಡ್ಕೊ ಬನ್ನಿ.
ಸ್ನೇಹಿತರೆ, ನಮ್ಮ ಅಮ್ಮ ಅವರ ಅಪ್ಪ ಅಮ್ಮ, ನಮ್ಮ ಅಜ್ಜಿ ತಾತ ಮಳವಳ್ಳಿಯಿಂದ ಸಂಜೆ ಆರು ಗಂಟೆಗೆ ಬಂದರು. ಸ್ನೇಹಿತರೆ, ನೋಡ್ತಾ ಇರ್ಬೋದು ನನ್ನ ತಮ್ಮದಿರಿಗೆ ಎಷ್ಟೊಂದು ಖುಷಿಯಾಗಿದೆ.
ಹ್ಞೂ, ಮಳೆ ಎಲ್ಲ ನಿಲ್ಬೇಕು, ಈಗೇನು ಒಣಗಿಲ್ಲ.
ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜುಲೈ ಇಪ್ಪತ್ತು ಶನಿವಾರದ ಒಂದು vlog.
ಭಾಗ್ಯಕ್ಕ. ಅನ್ ಓಡ್.
ಸ್ನೇಹಿತರೆ, ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿದ್ವಿ ಮತ್ತೆ ಮಣ್ಣನ್ನೆಲ್ಲ ಲೆವೆಲ್ ಮಾಡ್ಕೊಂಡ್ವಿ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಆಗಸ್ಟ್ ಎರಡನೇ ತಾರೀಕು ನಾಲ್ಕನೇ ಆಷಾಢ ಶುಕ್ರವಾರ. ಆದ್ದರಿಂದ ನಮ್ಮ ಗ್ರಾಮ ದೇವತೆ ಅಂಚದಮ್ಮನವರ ದೇವಸ್ಥಾನದಲ್ಲಿ ವಿಜೃಂಭಣೆಯಿಂದ ಪೂಜೆಯನ್ನ ಏರ್ಪಡಿಸಿದ್ರು. ಅದಕ್ಕೆ ನಮ್ಮ ಡ್ಯಾಡಿ ಹೋಗಿ ವಿಡಿಯೋನ ಮಾಡಿದ್ದಾರೆ.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ಸೊ ಅನ್ನ ಸಂತರ್ಪಣೆಗೆ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಸ್ನೇಹಿತರೆ, ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಗ್ರಾಮದ ಅಧ್ಯಕ್ಷರು ಕುಮಾರಸ್ವಾಮಿ ಅವರು ಪ್ರಸಾದವನ್ನು ವಿತರಣೆ ಮಾಡ್ತಾ ಇದ್ದಾರೆ.
ಹಾಂ ಸರ್, ನೋಡಿ ಸರ್, ಸರ್ಚ್ ಮಾಡಿ ಅಂಚೆ ಅಂತ ಹೊಡೀರಿ, ಎಲ್ಲ ಬರುತ್ತೆ. ಹಾಂ, ನಿಮ್ಮ ಊರ್ದು ಬರ್ತದೆ ನೋಡಿ ಭಾನುವಾರ. ಸಖತ್ತ ಮಾಡಿ ನಿಮ್ಮ ಊರ್ದು. ಇವನೇ ಮಾಡೋದು ಎಡಿಟ್. ಹಾಂ, ದೊಡ್ಡವನು.
ಸ್ನೇಹಿತರೆ, ನೋಡ್ತಾ ಇರ್ಬೋದು ತುಂಬಾನೇ ಜನ ಸೇರಿದ್ದಾರೆ. ಇವತ್ತು ನಾಲ್ಕನೇ ಆಷಾಢ ಶುಕ್ರವಾರ ಆದ್ರಿಂದ ನಮ್ಮ ಗ್ರಾಮ ದೇವತೆ ಅಂಚೆದಮ್ಮನವರ ದೇವಸ್ಥಾನದಲ್ಲಿ ಪೂಜೆ ತುಂಬಾನೇ ಚೆನ್ನಾಗಾಯ್ತು. ಅನ್ನ ಸಂತರ್ಪಣೆ ಕೂಡ ತುಂಬಾನೇ ಚೆನ್ನಾಗಾಯ್ತು. ಸ್ನೇಹಿತರೆ, ಇಷ್ಟ ಆಗಿತ್ತು ನಾಲ್ಕು ದಿನದ ಒಂದು vlog. ಸೊ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತು ವಿಡಿಯೋ ನೋಡುವವರು ಸೊ ನೀವು ವಿಡಿಯೋನ ಲೈಕ್ ಕೂಡ ಮಾಡ್ತಾ ಇಲ್ಲ. ಸೊ ಯಾರ್ಯಾರು ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.